ಸರ್, ನಿರ್ದೇಶನಕ್ಕೆ ಇಳಿದಿದ್ದೀರಾ ಇವಾಗ. ಈ ಪರ್ಟಿಕ್ಯುಲರ್ ಈ ಸಿನಿಮಾದ ನಿರ್ದೇಶನದ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಅದು ನೀವು ಹೇಳ್ಬೇಕಲ್ಲ ಸರ್, ಟ್ರೈಲರು ನನ್ನ ಪೀಸ್ ಆಫ್ ವರ್ಕ್ ನೋಡಿ ನೀವು ಹೇಳಿದ್ರೆ ನನಗೆ ಗೊತ್ತಾಗತ್ತೆ. ನಿರ್ದೇಶನಕ್ಕೆ ಇಳಿದು ಆಲ್ಮೋಸ್ಟ್ ಆಯಿತು, ಒಂದು 8 ವರ್ಷ ಆಯಿತು. ಈ ಸಿನಿಮಾ ನಿರ್ದೇಶನದ ಬಗ್ಗೆ ಆ್ಯಕ್ಚುಲಿ ನೀವು ಹೇಳ್ಬೇಕು ನನಗೆ.
ಯಾವ ರೀತಿ ತಯಾರಿ ನಡೆಸಿದ್ರಿ ಸರ್ ಈ ಸಿನಿಮಾಗೆ?
ಸರ್ ಈಗ
ತಯಾರಿ ಅಂದರೆ ತಯಾರಿ ಆ್ಯಕ್ಚುಲಿ ಏನಿಲ್ಲ, ಕತೆ ಬರ್ಕೊಂಡಿದ್ದು. ತಯಾರಿ ಭಾಷೆ ಬಗ್ಗೆ ಅದು ತಯಾರಿ ಏನಿಲ್ಲ. Because ನಾನು ಹುಟ್ಟಿ ಬೆಳೆದಿದ್ದೆಲ್ಲ ನಮ್ಮ ಆನೇಕಲ್ ತಾಲೂಕಲ್ಲೇ. ಸೊ ನಾರಾಯಣಘಟ್ಟ ಅಂತ ನಮ್ಮೂರು. ಸೊ ಅದರಲ್ಲೇ ಹುಟ್ಟಿ ಬೆಳೆದಿರೋ, ಆ ಊರಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ನನಗೆ ಈ ಭಾಷೆ ಏನು ತಯಾರಿ ಏನು ಬೇಕಾಗಿರಲಿಲ್ಲ. ನಾನು ಮಾತಾಡೋದೇ ಹಂಗೆ. ನಾವು ಇವಾಗ ಅಲ್ಲಿ ಊರಿಗೆಲ್ಲ ಹೋದರೆ ಮಾತಾಡೋದೇ ಹಂಗೆ. ಸೊ
ಯಾಕೆ ನಿಮ್ಗೆ ಇದೇ ಭಾಷೆನೇ ಈ ಸಿನಿಮಾದಲ್ಲಿ ಅಳವಡಿಸ್ಕೋಬೇಕು ಅಂತ ಅನಿಸ್ತು ಸರ್?
ಒಂಥರ ಜವಾಬ್ದಾರಿ ಅಲ್ವಾ ಅದು. ಇವಾಗ ನಾನು ಆ ಪ್ರಾಂತ್ಯದಿಂದ ಬಂದಾಗ ನಾನು ಬೇರೆ ಪ್ರಾಂತನ ಕಲಿತು ಟಚ್ ಮಾಡೋ ಬದಲು ನನಗೆ ಬರೋದನ್ನೇ ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ ಕಂಟೆಂಟು ಅನ್ನೋದು ನನ್ನ ಬಿಲೀಫ್, ನನ್ನ ಜವಾಬ್ದಾರಿ ಕೂಡ. ನಾನು ಎಲ್ಲಿಂದ ಬಂದಿದ್ದೀನೋ ಅದನ್ನು ಆ ಒಂದು ಒಂದು ವಿಭಿನ್ನವಾದ, ವಿಭಿನ್ನ ಅಂತ ಹೇಳೋಕ್ಕಾಗಲ್ಲ, ಒಂದು ಸ್ವಲ್ಪ ಕಿಕ್ ಕೊಡುತ್ತೆ, ಮಜಾ ಕೊಡುತ್ತೆ ಆ ಲ್ಯಾಂಗ್ವೇಜ್. ಅದನ್ನು ಜನರಿಗೆ ಪರಿಚಯ ಮಾಡಿಸೋದು ನನಗೆ ಒಂಥರ ಜವಾಬ್ದಾರಿ ಅದು. ನಾನು ಮೂಲನ ಮರಿಬಾರ್ದು, ಮೂಲದಿಂದ ಏನೇನು ನನಗೆ ಸಿಗುತ್ತೋ ಅದನ್ನೆಲ್ಲ ಪರಿಚಯಿಸ್ತಾ ಹೋಗ್ಬೇಕು.
ಕಲಾವಿದರ ಬಗ್ಗೆ ತಮ್ಮ ಅನಿಸಿಕೆ?
ಕಲಾವಿದರು, ನಾನು ಕೆಲಸ ಮಾಡಿರೋ ಈ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಕಲಾವಿದರು ಎಲ್ಲರೂ ಒಂಥರ ನನಗೆ ಹೇಳ್ಕೊಟ್ಟು ಮಾಡಿಸೋವಂಥ ಕಲಾವಿದರು ಯಾರೂ ಇಲ್ಲ ಇಲ್ಲಿ. ಎಲ್ಲ ಮಾಸ್ಟರ್ ಮೈಂಡೆಡು, ಎಲ್ಲ ಮಾಸ್ಟರ್ ಪೀಸಸ್, ಎಲ್ಲ ಇದರಲ್ಲಿರೋ ಕಲಾವಿದರು ಅಷ್ಟೂ ಮಾಸ್ಟರ್ ಪೀಸ್ಗಳು.
ಸಂಗೀತ ನಿರ್ದೇಶಕರು ಹೊಸಬರು, ಅವ್ರ ಜೊತೆ ಕೆಲಸ ಮಾಡಿರೋ ಅನುಭವ ಸರ್?
ಸಂಗೀತ ನಿರ್ದೇಶಕರು ಆ್ಯಕ್ಚುಲಿ ಆನಂದ್ ರಾಜ ವಿಕ್ರಮ್ ಅಂತ. ಅವ್ರು ಹೊಸಬ್ರಲ್ಲ, ಅವ್ರದ್ದೊಂದಷ್ಟು ಸಿನಿಮಾ ರಿಲೀಸ್ ಆಗಿದೆ. ರಾಮಾರ್ಜುನ, ಬೆಂಕಿ ಇವೆಲ್ಲ ಅವರೇ ಮ್ಯೂಸಿಕ್ ಮಾಡಿರೋದು. ಸೊ ಈಗ ಲೈನಪ್ಪು ತುಂಬ ಅದ್ಭುತವಾಗಿದೆ ಅವ್ರದ್ದು. ಸೊ ಇದು ನನ್ನ ಅವ್ರದ್ದು ಕೊಲಾಬ್ರೇಷನ್ ಎರಡನೇ ಪಿಕ್ಚರು. ಸೊ ಇನ್ನೊಬ್ಬರು ಸಂಗೀತ ನಿರ್ದೇಶಕರು ಒಂದು ಸಾಂಗ್ ಮಾಡಿದ್ದಾರೆ ಇದಕ್ಕೆ. ಸೊ ಇನ್ನು ಆನಂದ್ ರಾಜ ವಿಕ್ರಮು 2 ಸಾಂಗು ಪ್ಲಸ್ ರೀ ರೆಕಾರ್ಡಿಂಗ್ ಮಾಡಿದ್ದಾರೆ. ಸುಪ್ರೀತ್ ಶರ್ಮಾ ಅನ್ನೋರು ಒಂದು ಸಾಂಗು ಅವರೇ ಬರೆದು ಹಾಡಿ, ಸಾರಿ ಅವರೇ ಬರೆದು ಮ್ಯೂಸಿಕ್ ಮಾಡಿದ್ದಾರೆ. ಸೊ ಕಂಪೋಸ್ ಮಾಡಿದ್ದಾರೆ.
ಸರ್ ಈಗ ಅಕಿರಾ ಆ ಥರ ಒಂದು ಸಿನಿಮಾಗಳನ್ನ ಮಾಡಿ ಈ ಥರ ಒಂದು ಸಬ್ಜೆಕ್ಟನ್ನು ಜನರ ಮುಂದೆ ಇಡಬೇಕು ಅಂತಂದರೆ ಒಂಥರ ಒಂದು ಕಾನ್ಫಿಡೆನ್ಸಲ್ಲಿ ಇರಬೇಕು ಅಥವಾ ಸ್ಕ್ರಿಪ್ಟ್ ಮೇಲೆ ಇರುತ್ತೆ ನಮಗೆ.
ನೀವು ಹೇಳ್ದಂಗೆ ಕಾನ್ಫಿಡೆನ್ಸ್ ಇದೆ. ಏನಕ್ಕೆ ಅಂದರೆ ನನಗೆ ಇದು ಇವಾಗ ಒಂದು ಸಲ ಎಕ್ಸಾಂಪಲ್ ಇಲ್ಲಿ ಟ್ರೈಲರ್ ಪ್ಲೇ ಮಾಡಿದಾಗ ನೀವೆಷ್ಟು ಮಜಾ ಮಾಡಿದ್ರಿ ಅಂತ ನಾನು ನೋಡಿದೆ. ಸೊ ಇದೇ ಥರ ನನಗೆ ಈ ಭಾಷೆನ ಕೇಳಿದಾಗಲಿ, ಆ ಒಂದು ಫನ್ ನೋಡಿದಾಗಲಿ ನೀನು ನಿಜವಾಗ್ಲೂ ರಿಯಾಕ್ಟ್ ಮಾಡ್ತಾರೆ, ಅದನ್ನು ತಬ್ಕೊತಾರೆ ಅಂತ ಕಾನ್ಫಿಡೆನ್ಸ್ ನನಗಂತೂ ಇದೆ. Because ಇವಾಗ ನಾನು ನಮ್ಮ ಊರು, ನಾನು ಅಲ್ಲೇ ಹುಟ್ಟಿ ಬೆಳೆದಿದ್ರು ಅಲ್ಲಿ ಮಾತಾಡ್ತಾ ಇದ್ದರೆ ಒಂದು ಚಿಕ್ಕ ಜೋಕು ದೊಡ್ಡ ಜೋಕ್ ಥರ ಕೇಳಿಸುತ್ತೆ. ಸೊ ಅದೊಂದು ಕಾನ್ಫಿಡೆನ್ಸ್ ಇದೆ ನನಗೆ.
ಸರ್, ಕನ್ನಡ ಚಿತ್ರರಂಗದಲ್ಲಿ ಎಷ್ಟೋ ನಾವು ಇವಾಗ ಗ್ರಾಮೀಣ ಕಥೆಗಳನ್ನು ನೋಡಿದ್ದೀವಿ.
ಹ್ಞೂ ಹ್ಞೂ
muranekrishnappa ಹೇಗೆ ವಿಭಿನ್ನವಾಗಿ ನಿಂತ್ಕೊಳ್ಳುತ್ತೆ?
ವಿಭಿನ್ನವಾಗಿಲ್ಲ. I mean ಆ ಒಂದು ಪ್ರಾಂತ್ಯದಲ್ಲಿ ನಡೆಯುವಂಥ ಒಂದು ಚಿಕ್ಕ ಕತೆ, ಒಂದು ದೇವಸ್ಥಾನದ ಇನಾಗ್ರೇಷನ್ ಕತೆ ಅಂದರೆ ಇಷ್ಟೇ, ದೇವಸ್ಥಾನದ ಇನಾಗ್ರೇಷನ್. ಬಟ್ ಆ ಒಂದು ಯಾವಾಗಲೂ ನಾನು ನಂಬೋದು, ಅಂದರೆ ಅಟ್ಲೀಸ್ಟ್ ಈ ನಡುವೆ ನಾನು ತಿಳ್ಕೊಂಡಿರೋದಂದರೆ, ಎಷ್ಟು ಥ್ರೆಡ್ ಎಷ್ಟು ಚಿಕ್ಕದಾಗಿರುತ್ತೋ ಅಷ್ಟು ನಾವು ಕಾಂಪ್ಲಿಕೇಟ್ ಮಾಡ್ತಾ ಹೋಗ್ಬೋದು ಕಥೆನ. ಸೊ ದೇವಸ್ಥಾನದ ಇನಾಗ್ರೇಷನ್ನು ಅನ್ನೋದು ಒಂದು ಚಿಕ್ಕ ಪಾಯಿಂಟು. ಆ ಎಳೆನ ಇಟ್ಕೊಂಡು ಇನ್ನು ಏನೇನು ಮಾಡ್ಬೋದು, ಯಾರ್ಯಾರನ್ನ ತರ್ಬೋದು, ಯಾವ್ಯಾವ ಪಾತ್ರಗಳ್ನ ತರ್ಬೋದು ಅಂತ ಒಂದಷ್ಟು ಎಕ್ಸ್ಪೆರಿಮೆಂಟು ಇಲ್ಲ, ಒಂದಷ್ಟು ಕತೆ ಬರೆದು ಒಂದು ಒಳ್ಳೆಯ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಬೌಂಡ್ರಿ, ಒಂದು ಸರ್ಕಲ್ ಫಾರ್ಮ್ ಆಯಿತು ಕತೆ ಬರೀಬೇಕು.
ಸರ್, ಯಾವ ಥರದ ಪಾತ್ರಗಳು ಬರ್ಬೋದು ಅಂತ ಹೇಳ್ಬೋದು? ಮಜಾ ಕೊಡೋ ಪಾತ್ರಗಳು.
ಇವಾಗ ನಿಮ್ಮ ಟ್ರೈಲರಲ್ಲಿ ನೋಡಿದಾಗ CM ಬರ್ತಾರೆ ಅನ್ನೋದು ಒಂದು ಸುದ್ದಿ ಇರುತ್ತೆ ಊರಲ್ಲಿ. CM ಬರ್ತಾರಾ ಇಲ್ವಾ ಅನ್ನೋದು ಕತೆ, ಬಂದರೆ ಹೆಂಗೆ, ಬರಲಿಲ್ಲ ಅಂದರೆ ಹೆಂಗೆ, ಸೊ ಅದು ಆ ಥರ ಹೋಗುತ್ತೆ ಸೆಕೆಂಡ್ ಹಾಫ್.